Hi, hello, welcome back to my channel. Chanamma ರಜೆ ಮುಗಿಸ್ಕೊಂಡು ಬ್ಯಾಂಗ್ಳೂರಿಗೆ ಬಂದರು ಬೆಳಗ್ಗೆ ಟ್ರೈನ್ಗೆ. ಸೊ ಅಭಿ ಹೋಗಿದ್ರು ಕರ್ಕೊಂಬರೋಕ್ಕೆ, ನಡ್ಕೊಂಬರ್ತಾ ಇದ್ದಾಳೆ. ಫುಲ್ ಎಕ್ಸ್ಪ್ರೆಷನ್ ನೋಡಬೇಕಿತ್ತು, ಫುಲ್ ಹ್ಯಾಪಿ ನಾನಂತೂ.
Good morning. ಎಲ್ಲಿ ಅಮ್ಮ ಬರಲಿಲ್ಲ? Welcome back, welcome back to school, welcome back to home. ಹೋಗಿ ಬಡ್ಡೆ, ಹೋಗಿ ಬಡ್ಡೆ, ಚಲೋ. ಮನೆ ಹೊರಗವರೇ ಇರಲಿಲ್ಲ ಯಾರು, ಈಗ ನೋಡಿ. ಹಾ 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 ಹಾ. ನಾಳೆಯಿಂದ ಬರ್ತೀರಾ ಸ್ಕೂಲ್ಗೆ? ಓಕೆ, ಬಾಯ್. ನಾಳೆಯಿಂದ ಹೋಗೋಣ ಸ್ಕೂಲ್ಗೆ, ಓಕೆನಾ? ಬಾಯ್ ಬಾಯ್ ಕಮ್ಮ, ಓಕೆನಾ? ಬಾಯ್ ಬಾಯ್. ಒಂದು ಸ್ವಲ್ಪ ಅಮ್ಮ ಏನೇನೋ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು. ಕ್ಲೀನ್ ಮಾಡ್ತಾ ಇದ್ರು ಅಂದ್ರೆ ಏನಿಲ್ಲ, ಇಲ್ಲಿ ಸ್ವಲ್ಪ ಅರೇಂಜ್ಮೆಂಟ್ಸ್ ಇತ್ತಲ್ಲ ಸಂಜೆ ಮೇಲೆ, ಅದು ಏನೇನೋ ಒಂದು ಸ್ವಲ್ಪ ಕರ್ಟನ್ಸ್ ಎಲ್ಲ ಅಲ್ಲಿ ಎತ್ತಿಟ್ಬಿಟ್ಟಿದ್ದೆ, ಅದನ್ನೆಲ್ಲ ಕರ್ಟನ್ ತಗೋತಾ ಇದ್ರು. ಕರ್ಟನ್ ಎಲ್ಲ ತಗೊಂಡಾಯ್ತು. ಟೈಮ್ ಆಗಿದೆ. ಇಲ್ಲಿ ಮೇಡಮ್ ಅವರು ಏನ್ ಮಾಡ್ತಿದ್ದಾರೆ? What are you doing?
ನುಂಕೋ ಬಾಯಲ್ಲಿ ಇಟ್ಕೊಳ್ಳೋದೇನು ಮಮ್ಮನ ಅದೇ ಮಮ್ಮನ ಅಂದೆ.
What are you doing Chanasya? ಹಾಲು ಕುಡಿತೀವಿ, ಹಾಲು ಹಾಲು ಪಾಲು ಪಾಲು ಕುಡಿಕ ಬೇಟೆಂಗೆ ಎನ್ನ ಪನ್ನೇಗ ನುಂಕೋ.
ಫೋನ್ ಬಂದಿದೆ ತಡಿ, ಸೈಲೆಂಟ್ ಮಾಡಿದ್ದೆ ಫೋನ್. ಫೋನ್ ಸೈಲೆಂಟ್ ಆಗಿದೆ. ಫೋನ್ ಬಂದಿದೆ, ಸೈಲೆಂಟ್ ಆಗಿದೆ ಫೋನು.
ಎಸ್, ನೆಕ್ಸ್ಟ್ ಡೇ ನಾವು ಚಾನುನ ಕರ್ಕೊಂಡು ಸ್ನೋ ಸಿಟಿಗೆ ಹೋಗೋಣ ಅಂತ ಹೊರಟ್ವಿ.
ಎಲ್ಲಿದ್ಯಾ?
ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತಗೊಂಡು 1000 ರುಪೀಸ್ ಟಿಕೆಟನ್ನು ತೊಗೊಂಡ್ವಿ. ಚಾನುಗೆ ತೊಗೊಂಡಿರಲಿಲ್ಲ, ಬಟ್ ಅಲ್ಲಿ ಟಿಕೆಟ್ ತೊಗೊಂಡು ಒಂದು ಸ್ವಲ್ಪ ಸೆಲ್ಫಿ ತೊಗೊಂಡು ಒಳಗಡೆ ಎಂಟ್ರಾದ್ವಿ. ಇಲ್ಲಿ ಜಿಂಕೆ ಹತ್ರ ಮತ್ತು ಎಲ್ಲ ಫೋಟೋ ತೆಗೆಸ್ಕೊಂಡು ಒಳಗಡೆ ಹೋದ್ವಿ. ಅವ್ರು ನಮ್ಮನ್ನು ಒಳಗಡೆ ಬಿಡಬೇಕಾದ್ರೆ ಆ್ಯಕ್ಚುಲಿ ಹೈಟ್ ಚೆಕ್ ಮಾಡ್ತಾರೆ ಮಕ್ಕಳದು. ಸೊ ಆ ಹೈಟಲ್ಲಿ ಇವಳು ಸ್ವಲ್ಪ 1 ಇಂಚ್ ಏನೋ ಜಾಸ್ತಿ ಇದ್ಲು. ಸೊ ಮತ್ತೆ ವಾಪಸ್ ಕಳಿಸಿದ್ರು ಟಿಕೆಟ್ ತರೋದಕ್ಕೆ. ಸೊ ಅಭಿ ಹೋಗಿ ಮತ್ತೆ ಟಿಕೆಟ್ ತೊಗೊಂಡು ಬಂದರು ಅವಳಿಗೆ. ನೀವು ಹೋದರೆ ಮಕ್ಕಳಿಗೆ ಸೊ ಹೈಟ್ ಚೆಕ್ ಮಾಡ್ತಾರೆ, ಅದನ್ನು ನೋಡಿಕೊಂಡು ಅವರು ಟಿಕೆಟ್ ತೊಗೋಬೇಕೋ ಬೇಡವೋ ಅಂತ ಹೇಳ್ತಾರೆ. ಇಯರ್ ವೈಸು 5 ಇಯರ್ಸ್ ಬಿಲೋ ಅಥವಾ 4 ಇಯರ್ಸ್ ಬಿಲೋ ಟಿಕೆಟ್ಸ್ ಇದೆ ಇಲ್ಲ ಅಂತ ಏನೂ ಇಲ್ಲ. ಸೊ ಇವಾಗ ಲೈನಲ್ಲಿ ನಿಂತ್ಕೊಂಡಿದ್ದೀವಿ. ತುಂಬ ಜನ ಬಂದಿದ್ದರು ಆ್ಯಕ್ಚುಲಿ ಹೇಳ್ಬೇಕಂತಂದರೆ, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡೆಲ್ಲ ಬಂದಿದ್ದರು. ಸೊ ನಾವು ಇವಳನ್ನ ಕರ್ಕೊಂಡು ಹೋದರೆ ಹೆಂಗಪ್ಪ ಅಂತ ಇದು ಮಾಡ್ತಾಯಿದ್ವಿ. ಅಲ್ಲಿ ಹೋಗಿ ಒಂದು ಫ್ಯಾಮಿಲಿ ಫೋಟೋ ಸೆಷನ್ ಆಯಿತು. ನೆಕ್ಸ್ಟ್ ಜಾಕೆಟು ಶೂಸ್ ಎಲ್ಲ ಕೊಟ್ಟರು. ನಾವು ಬ್ಯಾಚ್ ಇದ್ದಿದ್ದು ಓನ್ಲಿ 45 ಮಿನಿಟ್ಸು, ನಾವು 2ಗೆ ಎಂಟ್ರಾದ್ವಿ. ಬೇಗ ವಿತಿನ್ ಹಾಫ್ ಆನ್ ಅವರಲ್ಲೇ ಬಂದ್ಬಿಟ್ವಿ. ಸೊ ಇವಾಗ ಚಾನು ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾಳೆ. ಒಳಗಡೆ ಹೋದ ತಕ್ಷಣ ಮೇಡಮ್ ಅವರು ಫುಲ್ಲು ಅಮ್ಮ ಚಳಿ ಚಳಿ ಚೆನ್ನಾಗಿದೆ ಚೆನ್ನಾಗಿದೆ ಐಸ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆಟ ಆಡ್ತಾಯಿದ್ಲು ಫುಲ್. ಇವಾಗ ಫಸ್ಟು ನಾನು ಸ್ಲೈಡ್ ಆಡ್ತೀನಿ ಜಾರ್ತೀನಿ ಅಂತ ಹೇಳ್ಬಿಟ್ಟು ಜಾರೋಗುಪ್ಪೆ ಆಟ ಆಡಿದ್ಲು. ಆಮೇಲೆ ನನಗೆಲ್ಲ ಐಸ್ ಹಚ್ಕೊಂಡು ನಾನು ಅವಳಿಗೆ ಹಚ್ಕೊಂಡು ಚೆನ್ನಾಗಿ ಆಟ ಆಡಿದ್ಲು. ಒಂದು 20 ಮಿನಿಟ್ಸ್ ಚೆನ್ನಾಗಿ ಎನರ್ಜೆಟಿಕ್ಕಾಗಿ ಫುಲ್ ಎಲ್ಲ ಚೆನ್ನಾಗಿ ಆಟ ಆಡಿದ್ಲು ಚಾನು. ಆಮೇಲೆ ಆಮೇಲೆ ಸ್ವಲ್ಪ ಸುಸ್ತಾಗ್ಬಿಟ್ಲು. ನೋಡಿ ಅಲ್ಲಿ ಬಿದ್ದು ಒದ್ದಾಡ್ತಾಳೆ ಹಂಗೆ ಮಲ್ಕೊಂಡು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು, ಖುಷಿ ಪಟ್ಲು ಅವಳು ಆ್ಯಕ್ಚುಲಿ ಕರ್ಕೊಂಡು ಹೋಗೋದಕ್ಕೆ. ಇಲ್ಲಿ ಕೂರ್ತೀನಿ ಅಲ್ಲಿ ಕೂರ್ತೀನಿ ಅಂತೆಲ್ಲ ನೋಡ್ತಾಯಿದ್ಲು, ಚಳಿ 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 ಅಂತ ಕಿರ್ಚ್ತಾಯಿದ್ಲು. ತುಂಬ ಚೆನ್ನಾಗಿತ್ತು ಮಕ್ಳನ್ನ ಕರ್ಕೊಂಡು ಹೋಗೋದಕ್ಕೆ. But 45 minutes time limit, ಅಷ್ಟು ನಾವು ಸ್ಪೆಂಡ್ ಮಾಡಲಿಲ್ಲ ಅಲ್ಲಿ. ಸೊ ಇವಾಗ ಜಾರುಗುಪ್ಪೆ ಆಡ್ತೀನಿ ಅಂತ ಮತ್ತೆ ಜಾರೋದಕ್ಕೆ ಹೋಗ್ತಾ ಇದ್ದಾಳೆ. ಜೀ ಅಂತ ಇದೆ ಅಮ್ಮ, ನಾನು ಹೋಗಲ್ಲ ಹೋಗಲ್ಲ ಅಂತಿದ್ಲು. ಬಟ್ ಆಮೇಲೆ ಅವಳೇನೇ ಆರಾಮಾಗಿ ಒಂದು 2-3 ಸಲ ಆಟ ಆಡಿದ್ಲು. ನಾನು ಅವಳ ಜೊತೆ ಸೇರಿ ಚಿಕ್ಕ ಮಗು ಥರ ಎಲ್ಲನೂ ಆಟ ಆಡಿದೆ. ಸೊ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಅವಳ ಜೊತೆ. ಅವಳನ್ನೆಲ್ಲೂ ಆಚೆ ಕರ್ಕೊಂಡು ಹೋಗ್ತಿರ್ಲಿಲ್ಲ ನಾವು ಜಾಸ್ತಿ. ಸೊ ಫಸ್ಟು snow city ಗೆ ಹೋಗೋಣ ಅಂತ ಕರ್ಕೊಂಡು ಹೋದ್ವಿ. ಆಮೇಲೆ ಅವಳು ಮೇಲಿಂದ ಜಾರ್ತೀನಿ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ಲೈಡ್ ಇತ್ತು, ಸೊ ಫುಲ್ ಟಾಪಿಂದ ಅಲ್ಲಿ ಹೋಗೋಣ ಅಂತ ಹೋದ್ವಿ. ಸ್ವಲ್ಪ ಅವಳಿಗೆ ಸಫೋಕೇಷನ್ ಫೀಲ್ ಆಯಿತು. ಸೊ ಒಂದು 20 minutes 25 minutes ಆಟ ಆಡಿದ್ಲಲ್ಲ, ಸೊ ಅವಳು ಅವರಪ್ಪ ಆಚೆ ಹೋದರು. ಆಮೇಲೆ ನಾನು ಅಮ್ಮನೂ ಒಂದು 5 ಮಿನಿಟ್ಸ್ ಬಿಟ್ಟು ಆಚೆ ಹೋದ್ವಿ. ಸೊ ಇಲ್ಲಿ ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋ ತಗೋತಾ ಇದ್ವಿ. ಇನ್ನೂ ನೀಟಾಗಿ ವೀಡಿಯೋ ಕ್ಲಿಯರಾಗಿ ಕವರ್ ಮಾಡ್ಕೊಳ್ಳೋಕೆ ಆಗಲಿಲ್ಲ ಆ್ಯಕ್ಚುಲಿ. ಅವಳದೇ ಭಯ ಇತ್ತು, ಯಾಕೆಂದರೆ ತುಂಬ ಸ್ಕಿಡ್ ಆಗ್ತಾಯಿತ್ತು ಅಲ್ಲಿ ಐಸ್ ಕ್ಯೂಬ್ಸ್ ಇದ್ದಿದ್ದರಿಂದ. ಸೊ ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿದ್ವಿ. ನೆಕ್ಸ್ಟು ಇದು ಐಲ್ಯೂಷನ್ ಅಂತ, ಸೊ ಅಲ್ಲಿಗೆ ಹೋದ್ವಿ. ಅಲ್ಲೆಲ್ಲ ಫೋಟೋಸ್ ತೊಗೊಂಡು ಹಂಗೆ ಶಾರ್ಟ್ ವೀಡಿಯೋಸ್ ತೊಗೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಅಲ್ಲೇನೇ. ಸೊ ಅವಳು ತುಂಬ ಹ್ಯಾಪಿ ಆಗಿದ್ಲು, ಖುಷಿ ಪಟ್ಲು ಆ್ಯಕ್ಚುಲಿ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.